ಕಾರ್ಮಿಕ ಹಕ್ಕುಗಳ ವೇದಿಕೆ ಎಲ್ಆರ್ಎಫ್ ಸಂಘಟನೆ Vijayanagara ವತಿಯಿಂದ ಸುದ್ದಿಗೋಷ್ಠಿ. 22ನೇ ವಾರ್ಡ್ ಆಶ್ರಯ ಕಾಲೋನಿ ಜಂಬುನಾಥನಹಳ್ಳಿ 2012ರಲ್ಲಿ ನೀಡಿದ ಹಕ್ಕುಪತ್ರಗಳು ಒಟ್ಟು 610. ಸುಡಗಾಡು ಸಿದ್ದರ ಸಮುದಾಯಕ್ಕೆ 110 ನೀಡಿದ್ದಾರೆ. ಈ ಸಮಾಜಕ್ಕೆ 110ರಲ್ಲಿ 9 ಹಕ್ಕುಪತ್ರಗಳು ನಿಜವಾದ ಫಲಾನುಭವಿಗಳಿಗೆ ನೀಡಿರುವುದಿಲ್ಲ ಎಂದು ಕೇಳಿಬರುತ್ತಿದೆ. ಆದರೆ ಸಮಾಜದ ಮುಖಂಡರಿಗೆ ಹಕ್ಕುಪತ್ರಕ್ಕಾಗಿ ಮನವಿ ಮಾಡಿ ಕೇಳಿದ್ರೂ ಇನ್ನೂ ಬಂದಿರುವುದಿಲ್ಲ ಎಂದು ತಿಳಿಸುತ್ತಾರೆ. ಇದರಲ್ಲಿ ಕಾಣದ ಕೈಗಳ ಕೈವಾಡ ಕಾಣುತ್ತಿದೆ ಅಂತ ಕೇಳಿಬರುತ್ತಿದೆ. 2016-17ರಲ್ಲಿ ಹಕ್ಕುಪತ್ರ ಬಂದಿರುವುದು ಕೇಳಿಬಂದಿದೆ ಅಂತೆ. ಕೇಳಿದ್ರೆ ಕ್ಯಾರೆ ಅನ್ನುತ್ತಿಲ್ಲ ಎಂದು ಆರೋಪ ಮಾಡುತ್ತಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಅಧಿಕಾರಿಗಳಿಗೆ, ನಗರಸಭೆಗೆ, ತಹಶೀಲ್ದಾರ್ ಅವರಿಗೆ ಹಕ್ಕುಪತ್ರ ಕುರಿತು ಸಮಸ್ಯೆ ಪರಿಹಾರ ನೀಡಲು ಮನವಿ ಮಾಡಿ ತಿಳಿಸಿದ್ರೂ ಸರಿಯಾದ ಸ್ಪಂದನೆ ನೀಡುತ್ತಿಲ್ಲ. ಸಮಾಜದ 49 ಸಮುದಾಯಗಳ ಮುಖಂಡರಿಗೆ ತಿಳಿಸಿದ್ರೂ ನಮಗೆ ನ್ಯಾಯ ಸಿಗುತ್ತಿಲ್ಲ. ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು ಜನಪರ ಸದಾಕಾಲ ಸಮಸ್ಯೆಗಳನ್ನು ಆಲಿಸುವಂತಹ ಕ್ಷೇತ್ರದ ಶಾಸಕರು ಕೂಡ ಈ ಸಮುದಾಯದ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಬೇಕು. ನಮಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಒದಗಿಸಿಕೊಡಿ ಎಂದು ಸಮಾಜದ ಹಿರಿಯರು, ಸಂಘಟಿತರು ಮನವಿ ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಮಿಕ ಹಕ್ಕುಗಳ ಸಂಘಟನೆಯ ಅಧ್ಯಕ್ಷರಾದ Vijayanagara ಜಿಲ್ಲೆಯ ಎಂ ಶರೀಫ್ ಹಾಗೂ ಆಮ್ ಆದ್ಮಿ ಪಾರ್ಟಿ ಮುಖಂಡರು ಶಬ್ಬೀರ್ ಅಹಮದ್ ಜಾಕೀರ್, ಎಂಡಿ ಸಮಾಜ ಸೇವಕರು, ಆಲಂ ಸಮಾಜ ಸೇವಕರು, ಇನ್ನು ಮುಂತಾದ ಫಲಾನುಭವಿಗಳು ಮತ್ತು ಮಾಯಮ್ಮ ಗಂಡ ಹೊನ್ನೂರಪ್ಪ ವಿ ರುಕ್ಮಿಣಿ, ಚಂದ್ರಶೇಖರ್, ಗಿರಿಜಮ್ಮ ಗಂಡ ದಾಸರ್ ಸಣ್ಣಮಾರಪ್ಪ, ಚೆನ್ನದಾಸರ್ ಸಮುದಾಯದ ಮುಖಂಡರು ಇದ್ರು.
ಬೆಳಗ್ಗೆ ಸರ್ಕಾರದಿಂದ ಆದೇಶ ಆದಂತಹ ಹಕ್ಕುಪತ್ರ ಕೊಟ್ಟಿರ್ತಾರೆ. ಆದರೆ ಇಲ್ಲಿ ನಮ್ಮ ಸಮಾಜದ ಮುಖಂಡರು ಸೇರಿಕೊಂಡು ಬೇರೆ ಬೇರೆ ಪ್ರಭಾವಿಗಳನ್ನು ಸೇರಿಕೊಂಡು ಅವ್ರು ನಿಜವಾಗಿ ಫಲಾನುಭವಿಗಳಿಗೆ ಕೊಟ್ಟಂತ ಹಕ್ಕುಪತ್ರಗಳು ಇಲ್ಲಿವರೆಗೂ ಅವರಿಗೆ ಹಕ್ಕುಪತ್ರಗಳನ್ನು ಮುಟ್ಟಿರೋದಿಲ್ಲ. ಸುಮಾರು ನಮ್ಮ ಬಂದಂತ ಫಲಾನುಭವಿಗಳು ಫೋನ್ ಮುಖಾಂತರ ಕೇಳ್ಕೊಂಡೇ ಇದ್ದಾರೆ. ಆದ್ರೆ ನಿಮ್ಗೆ ಸೈನ್ ಆಗಿಲ್ಲ, ಬಂದಿಲ್ಲ ಅಂತೇಳಿ. ಈಗ ನಮ್ಮ ಸಮಾಜದವರು 6 ತಿಂಗಳ ಊರಲ್ಲಿ ಇದ್ರೆ 6 ತಿಂಗಳಲ್ಲಿ ಅವ್ರ ಬಟ್ಟಿ ಪಾಟಿಗಾಗಿ ಹಳ್ಳಿ ಮೇಲೆ ಹೋಗ್ತಾರೆ. ಹೀಗಾಗಿ 2015-16 ಸಾಲಿನಲ್ಲಿ ನಿಮಗೆ ಯಾರೋ ಒಂದು ದೂರದ ಕಡೆಯಿಂದ ನಿಮ್ಮ ಹಕ್ಕುಪತ್ರ ಬಂದಿದೆ ಅಂತ ಮಾಹಿತಿ ಗೊತ್ತಾಯಿತು. ಅವತ್ತಿನಿಂದ ಬಂದು ನಾವೆಲ್ಲ ಸೇರಿಕೊಂಡು ನಮ್ಮ ಬಂದಂತ ಹಕ್ಕುಪತ್ರ ಅಂತೇಳಿ ಸುಮಾರು ಹೋರಾಟ ಮಾಡಿಕೊಂಡು ಇಲ್ಲಿವರೆಗೂ ಹಕ್ಕುಪತ್ರಗಳನ್ನು ಇನ್ನೂ ಅವರಿಗೆ ತಲುಪಿಲ್ಲ. 2015-16 ಸಾಲಿನಿಂದ ಇಲ್ಲಿವರೆಗೂ ಎಲ್ಲ AC, DC, tahsildar ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಸತತವಾಗಿ ಮಾಹಿತಿಯನ್ನು ಕೊಡ್ತಾನೆ ಬರ್ತಾ ಇದ್ವಿ. ಆದ್ರೂ ಇಲ್ಲಿವರೆಗೂ ಯಾವ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಭೇಟಿ ನೀಡಿ ಪರಿಶೀಲನೆ ಮಾಡಿಲ್ಲ. ಅಧಿಕಾರಿಗಳಾಗಿರ್ಬೋದು, ನಮ್ಮ ರಾಜ್ಯಾದ್ಯಂತ ನಮ್ಮ 49 ಸಮುದಾಯದವರ ಮುಖಂಡರುಗಳಾಗಿರ್ಬೋದು. ಹಿಂಗಾಗಿ ಇವತ್ತು ನಮಗೆ ಒಳಗಿಂದೊಳಗೆ ಫೇಕ್ ದಾಖಲೆಯನ್ನು ಸೃಷ್ಟಿ ಮಾಡಿ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಈಗ ಹನುಮಂತಪ್ಪ ಶರೀಫ್, ಶರೀಫ್, ಶಂಕರ ಈ ರೀತಿ ಫೋಟೋಗಳನ್ನು ಹಚ್ಚಿ ಫೇಕ್ ದಾಖಲೆಗಳನ್ನು ಮಾಡಿ ಹಕ್ಕುಪತ್ರಗಳನ್ನು ಬೇರೆಯವರಿಗೆ ಬೇರೆಯವ್ರ ಪಾಲಾಗಿರ್ತಾರೆ. ಆದ್ರೆ ಅವರು ನಮ್ಮ ಸಮುದಾಯದವರೇ, ಬೇರೆ ಅಂತ ಹೇಳಲ್ಲ. ಆದ್ರೆ ಸರ್ಕಾರದಿಂದ ಏನು ಹಕ್ಕುಪತ್ರ ಬಂದಿದೆ ಅವ್ರಿಗೆ ತಲುಪಿ ಅನ್ನೋದು ನಮ್ಗೆ ಒಂದು ಈ ಲೇಬರ್ ಎಕ್ಸ್ಪರ್ಟ್ ಮಾಧ್ಯಮ ಕಾರ್ಮಿಕ ವೇದಿಕೆಯ ಒಂದು ಗುರಿ. ಅದರ ಜೊತೆಗೆ ನನ್ನ ಮಾಧ್ಯಮ ಮಿತ್ರರು ಇವತ್ತು ಸತ್ಯವನ್ನು ಇಡೀ ಕರ್ನಾಟಕ ದೇಶ ಬಿಸಿಬಿಡಕ್ಕಂತ ವಿಚಾರಗಳನ್ನು ತಮ್ಮ ಕೈಯಲ್ಲಿದೆ. ಇಂಥ ಒಂದು ನೊಂದ ಜೀವನಕ್ಕೆ ಸತ್ಯವನ್ನು ವಿಷಯವನ್ನು ತಾವು ಇಡೀ ಕರ್ನಾಟಕದಾದ್ಯಂತ ಜನರಿಗೆ ಇದು ಹೊರಗೆ ಮಾಹಿತಿ ಬರಲಿ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಹೇಳಬೇಕಂದ್ರೆ ತಾವು ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೆಚ್ಚಿನ ಒಂದು ನಿಮ್ಮ ಒಂದು ಒತ್ತಡ ಹಾಕಬೇಕು. ಯಾಕಂದ್ರೆ 2018ರಿಂದ ನಾವು ಸತತವಾಗಿ ಮಾಡ್ತಾ ಇದ್ದೀವಿ. ಇವರು 9 ಜನ, ಅವರು 100 ಜನ. ಇವರು ಹಕ್ಕುಪತ್ರ ಕೇಳಕ್ಕೆ ಅವ್ರು ವಾರ್ಡಿಗೆ ಹೋದ್ರೆ ಮುಸುಳಿ ಕಿತ್ಬೇಕು, ರಾತ್ರಿ ಗಲಾಟೆಗಳು ಮಾಡೋದು, ಹೀಗಾಗಿ ಬೇರೆ ಬೇರೆ ಊರಲ್ಲಿ ಸೇರಿರ್ತಾರೆ. ಈಗ ಮತ್ತೆ ಹತ್ತು ಕಾರಣದಿಂದ ನಾವು ಒತ್ತಡ ಮಾಡಿದ್ರೆ ಈಗ ನಾವೇನಾದ್ರೂ ಊಟದಿಂದ ಬಹಿಷ್ಕಾರ. ಈ ಮೊನ್ನೆ ಜಾತಿ ಜಾತಿ ಮಾಡಿದ ಸಂದರ್ಭದಲ್ಲಿ 2 ಗಂಟೆ ಹೇಗೆ ನೀವು ಎಲ್ಲ ಆಫೀಸ್ಗಳನ್ನೆಲ್ಲ ಹೇಳ್ಕೊಂಡು ಹೋಗ್ತಿದ್ರಿ, ಎಲ್ಲರಿಗೂ ಹೇಳ್ಕೊಂಡು ನಾವು ಆಫೀಸ್ ಮಾತಾಡೋಣ ಅಂತ. ಅಲ್ಲಿಗೆ ನಾವು ಸಮಾಜದ ಒಂದು ತಾಲೂಕು ಜಿಲ್ಲಾ ಒಂದು ಹೋರಾಟ ಮಾಡಿ ವೈದ್ಯ ಅಂತ ಏನು ನಮ್ಮ ರಾಜ್ಯಾಧ್ಯಕ್ಷರು ಸುಭಾಷ್ ಕುಮಾರ್ ಸಂಘದ ರಾಜ್ಯಾಧ್ಯಕ್ಷರು ಅವ್ರ ಮುಖಾಂತರ ಫ್ರೀಡಂ ಪಾರ್ಕ್ ಇಡೀ ಮುಖಂಡರ ಜೊತೆ ಚರ್ಚೆ ಮಾಡಿ ಈ ರೀತಿ ಆಗಿದೆ ಸ್ವಾಮಿ, ನಮ್ಮ ಜಿಲ್ಲೆಗೆ ಬಂದು ಅದೇನಿದೆ ಸರಿ ಮಾಡಿದ್ರೆ ಇಲ್ಲಿವರೆಗೂ ನಾವು ಮಾಹಿತಿ ಕೊಟ್ಟು ಇಲ್ಲಿವರೆಗೂ ಯಾರು ನಮಗೆ ಬಂದು ಬೆಲೆಗೆ. ಅದಕ್ಕಾಗಿ ಇವತ್ತು ಈ ಒಂದು ಜೀವನ ಜೊತೆಗೆ ಅದು ನಾವು ಕೈ ಜೋಡಿಸಿ ಇವತ್ತು ಈ ಒಂದು ನಾಯಕ ಅನ್ನೋದು ನನ್ನ ಮುಖ್ಯ ಉದ್ದೇಶ. ಅದೇ ವಿಷಯ ಬಗ್ಗೆ
9 ಅಂದ್ರೆ ಎಷ್ಟು?
9 ಜನ ಅಷ್ಟೇ, 9 ಜನ ಮಾತ್ರ.
ಅಲ್ಲ, ಒಟ್ಟು ಎಷ್ಟು ಜನ? 9 ಜನ ಎಲ್ಲರೂ
9 ಜನ ಮಾತ್ರ.
9 ಜನ ಅಲ್ಲ, ಎಲ್ಲಿ ಇರ್ತಾರ? ಒಬ್ಬ ಬೇರೆ ಮಾಡಿ
ಇರ್ತಾರೆ. ಸರ್, ಇತ್ತೀಚಿನ ತಿಂಗಳಿಗೆ ಕಲ್ಯಾಣ ಹೋಗಿ ವಾಸ ಮಾಡ್ತಾರೆ.
ಸರ್ವೆ ಮಾಡೋಂಥ ಸಮಯದಲ್ಲಿ ಇದ್ರು ಅವರು.
ಕೆಲವರು ಇದ್ರು ಸರ್. ಅಲ್ಲಿ ಬರುವ ಸಂದರ್ಭದಲ್ಲಿ ಏನಾಯ್ತಂದ್ರೆ ನಮ್ಮ ಆನಂದ್ ಸಿಂಗ್ ಶಾಸಕರಾದಂತವರು ಒಂದು ಅರ್ಧ ಹಕ್ಕುಪತ್ರಗಳನ್ನು ಕೊಟ್ಟರು ರಂಗನಾಥ್ ಸ್ವಾಮಿ. ಆ ಸಂದರ್ಭದಲ್ಲಿ ಸಮಯ ಆಯ್ತು, ಏನು ಮೀಟಿಂಗ್ ಏರ್ಪಾಡ್ಬೇಕಾಯ್ತು, ಅರ್ಧ ಫಲಾನುಭವಿ ಕೊಟ್ಟು ಇನ್ನು ಉಳಿದ ಅವರಿಗೆ ಪರಿಶೀಲನೆ ಮಾಡಿಕೊಂಡ್ರೆ ಅಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಅಲ್ಲಿ ಮುಕ್ತಾಯ.
ಈಗ ನೀವು ಹೋರಾಟ ಮಾಡ್ತಿರೋದು ಅಲೆಮಾರಿ ಸಮಾಜದ ಪರವಾಗಿ.
ಹೌದು ಸರ್.
ಇದು ಅದಕ್ಕಾಗಿ ಒಂದು ಅಲೆಮಾರಿ ಸಂಘ ಊರ ಜಿಲ್ಲಾಧ್ಯಕ್ಷ, ರಾಜ್ಯ
ಇದರಲ್ಲಿ ಮುಖ್ಯವಾಗಿ ನಮ್ಮ ಸಣ್ಣ ಮಾರಪ್ಪ ಫ್ಯಾಕ್ಟರಿ ಅವರು, ನಮ್ಮ ಅಲೆಮಾರಿ ಜಿಲ್ಲಾ ಅಧ್ಯಕ್ಷ ಆದಂತ ನಮ್ಮ ಅಣ್ಣವರಾದರು, ಅವರು ಕೂಡ ನಾವು ಸುಮಾರು ದಿನದಿಂದ ಅವ್ರು ಮಾಹಿತಿ ಕೊಡ್ತಾರೆ ನಮ್ಗೆ. ಅವರೇ ಮುಖ್ಯಮಂತ್ರಿ ಏನ್ ಮಾಡ್ತಾರೆ ಅಂದ್ರೆ 3 ಫಲಾನುಭವಿಗಳ ಹೆಸರನ್ನು ಇದ್ದಂತ ಈ ನಿಮ್ಮ ಸಮಾಜ ಬಿಟ್ಟು ಕೊಟ್ಟ ನಮಗೆ ಬೇರೆಯವರಿಗೆ ಹಕ್ಕುಪತ್ರಗಳನ್ನು ಬಿಡುಗಡೆ ಮಾಡಿದ್ರು. ಅದು ಸಹ ಮೊನ್ನೆ ಮಾರಪ್ಪ ಅವರೇ ರೀಸೆಂಟ್ ಆಗಿ ನಮ್ಮ ವಾಲ್ಮೀಕಿ ಸಮುದಾಯದ ಅಧ್ಯಕ್ಷರಾದಂತ ನಮ್ಮ ಜಮ್ಮಯ್ಯಣ್ಣವರು, ಬಟ್ ಅದರಲ್ಲಿ ಏನಾಗಿದೆ ಅಂದ್ರೆ ಹಕ್ಕುಪತ್ರ ಮಾತ್ರ ಅವ್ರು ಕೊಟ್ಟಿದ್ದಾರೆ. ಬರಗೂರು ರಿಜಿಸ್ಟರ್ ಆಗಿರೋದು 2012ರಲ್ಲಿ 20 ವರ್ಷ ಯಾವುದೇ ಕಾರಣಕ್ಕೂ ಯಾರಿಗೂ ಮಾರಾಟ ಮಾಡಿಲ್ಲ ಮತ್ತೆ ಯಾರು ಮಾಡಿದ ಕಂಡೀಷನ್ಗಳಿಲ್ಲ ಹಕ್ಕುಪತ್ರದಲ್ಲಿ. ಅದ್ರ ಪ್ರಕಾರ ಅವ್ರು ಏನ್ ಮಾಡಿದ್ರು ಅಂದ್ರೆ 2012ರಲ್ಲಿ ಹಕ್ಕುಪತ್ರ ಕೊಟ್ಟಿದ್ರೆ ಅದೇ ವರ್ಷದಲ್ಲೇ ಅವ್ರು ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇಂಥವ್ರು ನಮ್ಗೆ ಮಾಡಿದ್ರೆ ಅವ್ರ ವಿಚಾರ ಏನಂದ್ರೆ 20 ವರ್ಷ ಬಾಧ್ಯತೆ ಮುಗಿದ ನಂತರ ಇವ್ರನ್ನ ಖಾಲಿ ಮಾಡಿಸ್ಬೇಕನ್ನೋದು ಗುರಿ. ಅದಕ್ಕೆ ನಾನು ಮಾತಿನ ಮೂಲಕ ಹೇಳಲ್ಲ, ರೆಕಾರ್ಡ್ ಮೂಲಕ ತಮಗೆ ಮಾಹಿತಿ.
ಅಲ್ಲ ಅಲ್ಲ,
ಹೌದು ಸರ್.
ಅವಾಗ ನಿಮ್ಗೆ ಯಾಕೆ ಗೊತ್ತಿಲ್ಲ?
ಸರ್, ನಮಗೆ ಯಾವಾಗ ನೀವು ಬರ್ಬೇಡ ಅಂತಂದ್ರೆ ನಿಮ್ಗೆ ಬರ್ಬೇಡ ಆ ವಿಷಯ ನಾವು ಕೂತು ಮಾತಾಡೋಣ.
ಅದೇ ನಿಮ್ದು ಆದ್ಮೇಲೆ ಒಳಗಡೆ.
ಹೌದು, ಇದು ನಮ್ಮ ಮನೆಗೆ ಇದು ಸಣ್ಣ ವಿಚಾರ ಯಾಕೆ ಬರುತ್ತೆ? ಈಗ ನಗರಸಭೆ ಪೌರಾಧ್ಯಕ್ಷರಾದಂತರಾಗಿರ್ಬೋದು, ಅದಕ್ಕಿಂತ ಮುಂಚೆ ಕೇಸ್ ವರ್ಕ್ ಮಲ್ಲಿಕಾರ್ಜುನ್ ಅಂತ ಇದ್ರು, ಅವರೇನೆ ರಾಜಕೀಯ ಮುಖಂಡರ ಒಂದು ವಿಷಯ ಏನ್ ಬರ್ತಂದ್ರೆ ಇದರ ಜೊತೆಗೆ ಇನ್ನು 21 ಫಲಾನುಭವಿಗಳ ಪಾಠಗಳನ್ನು ಅಭ್ಯಾಸ ಬಿಡುಗಡೆ ಆಗಿದ್ರು. ಅವನು ಏನ್ ಮಾಡಿದ್ರೆ ಅಂದ್ರೆ ಮಾಜಿ ಸಚಿವರಿಗೆ ನಮ್ಮ ಸಮುದಾಯದವರು ಸುಳ್ಳು ಮಾಹಿತಿಯನ್ನು ಕೊಟ್ಟು ಅವ್ರ ಊರಲ್ಲಿ ಡಬಲ್ ಡಬಲ್ ಬಂದ ಅಂತ ಹೇಳಿ 21 ಫಲಾನುಭವಿಗಳನ್ನ ಪಟ್ಟಿ ಚೇಂಜ್ ಮಾಡಿದ್ರು. ಯಾವ ಆಧಾರ ಮೇಲೆ ಮಾಡಿದ್ರು ಅಂದ್ರೆ ಅವ್ರಿಗೆ ಅಟ್ಲೀಸ್ಟ್ ನೋಟಿಸ್ ಕೊಡ್ಬೇಕಾಗಿತ್ತು. ಇರ್ತಕ್ಕಂಥ ಎನ್ಕ್ವೈರಿ ಮಾಡ್ಕೊಂಡಿದ್ರು. ಎನ್ಕ್ವೈರಿ ಮಾಡಿದ್ರೆ ಏನ್ ಮಾಡಿದ್ರೆ ಶಾಸಕರಿಗೆ ದಾರಿ ತಪ್ಪಿಸಿ ಶಾಸಕರ ಮೂಲಕ ಅಧ್ಯಕ್ಷರಿಗೆ ಏನು ನಮ್ಮ ನಗರಸಭೆ ಮೇಲೆ ಅಂತ ಶ್ರಮ ಅಧ್ಯಕ್ಷರು ಇದ್ರು ಅವರಿಗೆ ಪಟ್ಟಿಗಳಲ್ಲಿ 21 ಪಟ್ಟಿಗಳನ್ನು ಬದಲಾವಣೆ ಮಾಡಿದ್ರು.
ಸರಿ, ಈಗ ಇದರಲ್ಲಿ ಕಾಣದ ಕೈಗಳು ಯಾರು?
ಸರಿ,
ಕಾಣದ ಕೈಗಳು ಅಂತ ಯಾರು? ಅವ್ರ ಹೆಸರಿಲ್ವಾ?
ಕೆಳಗೆ ಅಂದ್ರೆ ಇಲ್ಲಿ ಮುಖ್ಯವಾಗಿ ನಮ್ಮ ಸಮಾಜದಲ್ಲಿ ಶೇಖಪ್ಪ ಕಲ್ಯಾಣದವರು ಮುಖ್ಯ ಅವರು ನಮ್ಮ ಜಿಲ್ಲಾ ಅಧ್ಯಕ್ಷರು ಶೇಖಪ್ಪ ಕಲ್ಯಾಣದವರು ಸುಳ್ಗಾಡ ಸಿಬ್ಬರಿ ಸಮಾಜದ ಅಧ್ಯಕ್ಷರು.
ಅದಕ್ಕೆಲ್ಲ ಹೆಸರುಗಳು ಮೆನ್ಷನ್ ಮಾಡಬೇಕು.
ಇಲ್ಲ ಮಾಡಿ ಸರ್, ಇದೆ ಸರ್,
ನೀವು ಒಂದು
ಆಮೇಲೆ ಇಲ್ಲ ಸರ್, ಸರ್. ಆಮೇಲೆ ಶೇಖಪ್ಪ ಕಿಂದಿರಿ ನಮ್ಮ ಸಮಾಜದ ಕಾಲು ಮುಖಂಡರು.
ಅಲ್ಲ, ನಿವೇಶನ ಹಂಚಲ್ಲ ಅಂತ ಅಂತೀರಲ್ಲ, ಹಂಚಿಕೆ ಮಾಡಿದ್ದೇನಾರ ಐತ ಅದ್ರ ಹೆಸರು ಏನ್ರ ಇರೋ?
ಆಯ್ತು, ಪಟ್ಟಿ.
ಅದು ಒಂದು
ಆಮೇಲೆ ಚೌಡಪ್ಪ ಕಲ್ಯಾಣದವರು.
ಇನ್ನು ಹಲವಾರು ಮುಖಂಡರಿದ್ದಾರೆ ಸರ್, ಅವ್ರು ದತ್ತಾಗಿದ್ದಾರೆ. ಕೋಶಪ್ಪ ಅಂತ ಹೇಳಿ ನಮ್ಮ ಕಡಲಿದ್ರು ಅವರು ತೀರ್ಕೊಂಡ್ರು. ಇನ್ನು ಹಿರಿಯ ಮುಖಂಡರು.
ನಿಮ್ದು ನಿಜವಾದ ಹೋರಾಟ ಇದ್ರ ಬೆಂಬಲಿಸಿದ್ರು ಎಲ್ಲರೂ. ನೀವು ಇಲ್ಲೊಂದು ನಾಡಲ್ಲಿ ಒಂದು ಸರಿ ಇರಂಗಿಲ್ಲ ಮತ್ತೆ.
ಹೌದು ಸರ್, ಹಂಗೆ ಸರ್. ನಾನು ನಿಮ್ಗೆ ಏನ್ ಮಾಹಿತಿ ಕೊಡ್ತೀನಿ, ನಿಮ್ಗೆ ದಾಖಲೆ ಮೂಲಕ ಕೊಡ್ತೀನಿ. ಪಕ್ಕ ಏನಾಗಿದೆ, ಇವರು ಏನ 6 ತಿಂಗಳ ಹಕ್ಕು ಫಲಾನುಭವಿಗಳ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ ಸರ್ಕಾರದವರು. ಆ ಪಟ್ಟಿಯಲ್ಲಿ ಇದ್ದಾರೆ ಇಲ್ಲ, ಹಕ್ಕು ಪತ್ರ ಇವ್ರ ಹೆಸರಿನಲ್ಲಿ ಬಂದಿದೆ ಇಲ್ಲ.
ನಿಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಿರುವುದು ನಿಮ್ಮ ಸಮಾಜದವರೇ.
ಹೌದು ಸರ್, ಹೌದು ಸರ್, ನಿಂತ್ಕೊಳ್ಳಿ.
ಅಧಿಕಾರಿಗಳು ಏನ್ ಮಾಡ್ತಾರೆ?
ಅಧಿಕಾರಿಗಳನ್ನ ಅವ್ರ ಮತ್ತೆ ಕೇಳಿ, ಇವರು ಕಮಿಷನರ್ ಆಗಲಿ, ಇವರು ಕೇಸ್ ವರ್ಕರ್ ಆಗಲಿ, ಇವರು ಫಾರಂ ನಂಬರ್ ವರ್ಗಾವಣೆ ರಿಜಿಸ್ಟರ್ ಹೆಂಗ್ ಮಾಡ್ತಾರೆ ಸರ್?
ನಿಮ್ಮ
ನಮ್ಮ ದಾಖಲೆ ಅಂತ ಪರಿಶೀಲನೆ ಮಾಡ್ಬೇಕು ಸರ್. ಈ ದಾಖಲೆ
9 ಜನ ಅವ್ರು ಯಾರು ಹೆಸರು?
ಹೆಸರು ಮೊದಲನೇದಾಗಿ ಮಾಯಮ್ಮ ಗಂಡ.
ಲಕ್ಷ್ಮವ್ವ ಕೊಟ್ಟಾರ ಸರ್.
ಅಲ್ಲ, ಅವ್ರು ಯಾರ್ಯಾರು ಕೊಡ್ಲಿ ಮತ್ತೆ 9 ಜನ.
ಒಂಬತ್ತನೇ ಮಾಯಮ್ಮ ಗಂಡ ಒಂದು ಒಂದು ಎರಡನೇ ಗಿರಿಜಮ್ಮ ಗಂಡ ಮಾಯಪ್ಪ. ಮೂರನೇದಾಗಿ ರುಕ್ಮಣಿ ಚಂದ್ರಶೇಖರ್, ವಿ ರುಕ್ಮಣಿ ಚಂದ್ರಶೇಖರ್. ಆಮೇಲೆ ನೇತ್ರಮ್ಮ ಗಂಡ ದುರ್ಗಪ್ಪ.
ಹಾ.
ನೇತ್ರಮ್ಮ ಗಂಡ ದುರ್ಗಪ್ಪ.
ನೆಕ್ಸ್ಟ್ ನಿಮ್ಮ ಐತೆ ಅಂತ ಹೇಳ್ಬೇಕು.
ಯಲ್ಲಮ್ಮ ಗಂಡ ಕಾಶಿ ಚೆನ್ನಪ್ಪ.
ಎಲ್ಲವಾ?
ಯಲ್ಲಮ್ಮ ಗಂಡ ಕಾಶಿ ಚೆನ್ನಪ್ಪ.
ನೆಕ್ಸ್ಟ್.
ದುರ್ಗ ನೋನಿ ಹುಸೇನಪ್ಪ ಗಂಡ ದುರ್ಗಪ್ಪ.
ಯಾವ ವಿಷಯ?
ನೋನಿ ಹುಸೇನಪ್ಪ ಗಂಡ ದುರ್ಗಪ್ಪ. ನೋನಿ.
ವಿಷಯ ನಮ್ಮ. ನೆಕ್ಸ್ಟ್.
ಹುಗ್ಗಿ ರೇಣುಕಪ್ಪ ಗಂಡ.
ಇನ್ನು ಇಬ್ಬರದ್ದು ಹೇಳ್ಬೇಕು.
ನಿಮ್ಮಕ್ಕ ವೆಂಕಟೇಶ್.
ನೀನೇ ಸರ್ವೆ ಮಾಡಿಲ್ಲಲ್ಲಪ್ಪ.
ಆಮೇಲೆ ಸಣ್ಣ
ಸಣ್ಣ ಮಾಯಪ್ಪ ಅಂಜನೇಯ.
ಅಂಜಿನಮ್ಮ ಗಂಡ ಸಣ್ಣ ಮಾರಿ ದೊಡ್ಡ ಮಾರಿ. ಪ್ಲಾಟ್ ನಂಬರು 78 1 73 76 68 79 145.
ಈಗ ಇರೋರು ಬಡವರ ಶ್ರೀಮಂತರ?
ಎಲ್ಲ.
ಅಲ್ಲ, ಅವ್ರು ಬಡವರು ಅವ್ರು ಬಡವರು, ಅವ್ರು ಬಡವರಲ್ಲ.
ಅವ್ರ ಬಡವರಲ್ಲ, ಅವ್ರ ಹೊಲ ಮನೆ ಎಲ್ಲ ಊರಾಗ. ನಮ್ಮ ಮನೆಗಳು ಅದಾವು, ಇಲ್ಲ ನಂಗಿಲ್ಲ. ನಮಗ್ ಬಂದು ನಾವೇನು ಜಾಗ ಇಲ್ಲ ಅಂತ ಬಂದಿದ್ದೆ ಕೊಟ್ರ ನಮ್ಮ ಹೆಸ್ರು ನಮ್ಗ್ ಕೊಡ್ಬೇಕಿಲ್ಲ, ಮತ್ತೆ ಅವ್ರಿಗೆ ಕೊಟ್ಟಿರ್ತೀವಿ.
ಮನೆ ಅದಾವ, ಮನೆ ಅದಾವ.
ಒಂದೊಂದು ಪಟ್ಟ ಮೂರು ಜನರಿಗೆ ಇದು ಮಾಡಿ ಸರ್.
ಅವಾಗ ಇದ್ದಿಲ್ಲ.
ಲಕ್ಷ್ಮಣ ಕೊಟ್ಟ ಸರ್. ಲಕ್ಷ್ಮಣ ಮತ್ ಬಿಟ್ಟು ಕೊಟ್ಟ ಮೇಲೆ ನಮ್ದು ಅನುಭವ ಹೋಗೈತೆ ಸರ್. ಅಲ್ಲಿ ಅವ್ನ ಹೆಸರು ಹೇಳಿ ಸರ್, ಇನ್ ಹೆಸರು ಹೇಳ್ಬೇಕು, ಪಟ್ಟದ ಹೆಸರು ಹೇಳ್ಬೇಕು.
ಸರ್, ಈಗ ನಿಮ್ಗೊಂದು ಹಕ್ಕುಪತ್ರ ಉದಾಹರಣೆ ಹೇಳ್ತೀನಿ. ಪ್ಲಾಟ್ ನಂಬರ್
ಅಲ್ಲ, ಇವ್ರಿಗೆಲ್ಲ ಅಗ್ರಿಕಲ್ಚರ್ ಹೊಸಪೇಟೆ.
ಎಲ್ಲ 11ರಿಂದ ಕಂಡಕ್ಟ್.
ನಾವೇ ಕೊಟ್ರೆ ಬರೀ
ಅಲ್ಲ, ಸುರೇಶ್ ಅವ್ರು ಕೊಟ್ಟೆ, ನೀವು ತಗೊಂಡಿಲ್ಲ ಮನೆಗಳು? ಒಬ್ಬರೇ ತಗೊಂಡಿಲ್ಲ.
ನಮ್ಮ ಪೊಲೀಸ್ ನಿಂತಂತೆ.
ಹಾ.
ಅವಾಗ ನಮ್ ಬಿಟ್ಟು ಬಂದಿದ್ರು. ನಮ್ಮ ಮನೆಯವ್ರಿಗೆ ಎಲೆಕ್ಷನ್ ನಿಂತಿದ್ರು, ತಾಲೂಕ್ ಪಂಚಾಯತ್ ಎಲೆಕ್ಷನ್. ಅವಾಗ ನಾವ್ ಸೋತದ್ಕ ನಾವೆಲ್ಲ ಹೊಲ ಮನೆ ಮಾಡ್ಕೊಂಡು ಬಂದಿದ್ವಿ, ಸೆಟ್ ಆಗಿದ್ವಿ.
ಅಲ್ಲಿಂದ ಮತ್ತೆ ಇಲ್ಲಿ ಕೊಡಲ್ಲಮ್ಮ, ಅದಕ್ಕೆ ಹೇಳೋದು.
ಏನಿಲ್ರಿ, ನಾವ್ ಹೊಲ ಮನೆ ಎಲ್ಲ
ಏನ್ ಆರಾಮ ಸರ್ ಕನ್ನಡ ಕಡೆಯಾಗ.
ಯಾಕಂದ್ರ ಅದೇ ಶಿರಾಶೇಖರ್ ಬಾಳ ಮಾಡ್ಯಾರ.